ಓಂ ಶಾಂತಿ. ಮುರಳಿಯ ದಿನಾಂಕ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಈಗ ಮುಳ್ಳುಗಳಿಂದ ಹೂಗಳಾಗಿದ್ದೀರ. ತಾವು ಸದಾ ಎಲ್ಲರಿಗೂ ಸುಖವನ್ನೇ ಕೊಡಬೇಕು. ತಾವು ಯಾರಿಗೂ ಸಹ ದುಃಖ ಕೊಡಲು ಸಾಧ್ಯವಿಲ್ಲ. ಪ್ರಶ್ನೆ: ಒಳ್ಳೆಯ ಫಸ್ಟ್ ಕ್ಲಾಸ್ ಪುರುಷಾರ್ಥಿ ಮಕ್ಕಳು ಯಾವ ಮಾತುಗಳನ್ನು ತೆರೆದ ಹೃದಯದಿಂದ ಹೇಳುತ್ತಾರೆ? ಉತ್ತರ: ಬಾಬಾ, ನಾವಂತೂ ಪಾಸ್ ವಿತ್ ಆನರ್ ಆಗೇ ತೋರಿಸುತ್ತೇವೆ, ತಾವು ನಿಶ್ಚಿಂತರಾಗಿರಿ. ಅವರ ರಿಜಿಸ್ಟರು ಸಹ ಚೆನ್ನಾಗಿರುತ್ತೆ. ಯಾರು ಈ ರೀತಿ ತೆರೆದ ಹೃದಯದಿಂದ ಬಾಬ್ರವ್ರಿಗೆ ಹೇಳುತ್ತಾರೆ, ಅವರ ರಿಜಿಸ್ಟರು ಚೆನ್ನಾಗಿರುತ್ತೆ. ಅವರ ಬಾಯಿಂದ ಎಂದಿಗೂ ಈ ಮಾತುಗಳು ಬರುವುದಿಲ್ಲ. ಈಗಂತೂ ನಾವು ಪುರುಷಾರ್ಥಿಗಳಾಗಿದ್ದೇವೆ ಎಂದು. ಪುರುಷಾರ್ಥ ಮಾಡಿ ಆ ರೀತಿ ಮಹಾವೀರರಾಗಬೇಕು. ಮಾಯೆ ಕಿಂಚಿತ್ತೂ ಅಲುಗಾಡಿಸಲು ಸಾಧ್ಯವಾಗಬಾರದು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಆತ್ಮಿಕ ತಂದೆಯ ಮೂಲಕ ಓದುತ್ತಿದ್ದೀರಾ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಬೇಕು. ನಿರಾಕಾರ ತಂದೆಗೆ ನಾವು ನಿರಾಕಾರಿ ಮಕ್ಕಳು ಆತ್ಮರು ಓದುತ್ತಿದ್ದೇವೆ. ಪ್ರಪಂಚದಲ್ಲಿ ಸಾಕಾರಿ ಶಿಕ್ಷಕರು ಓದಿಸುತ್ತಾರೆ. ಇಲ್ಲಿ ನಿರಾಕಾರ ತಂದೆ, ನಿರಾಕಾರ ಶಿಕ್ಷಕ, ಬಾಕಿ ಇವ್ರಿಗೆ ಯಾವುದು ವ್ಯಾಲ್ಯೂನೇ ಇಲ್ಲ. ನಿರಾಕಾರ ತಂದೆ, ನಿರಾಕಾರ ಶಿಕ್ಷಕ ಓದಿಸ್ತಿದ್ದಾರೆ, ಆದರೆ ಅವ್ರಿಗೇನು ಬೆಲೆನೇ ಕೊಡಲ್ಲ. ಶಿವ ತಂದೆ ಬೇಹದ್ದಿನ ತಂದೆ ಬಂದು ಇವರಿಗೆ ವ್ಯಾಲ್ಯೂ ಕೊಡ್ತಾರೆ. ಮೋಸ್ಟ್ ವ್ಯಾಲ್ಯೂಬಲ್ ಶಿವ ತಂದೆ ಸ್ವರ್ಗದ ಸ್ಥಾಪನೆ ಮಾಡ್ತಾ ಇದ್ದಾರೆ. ಎಷ್ಟು ತಂದೆ ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದಾರೆ, ಅವರ ಗಾಯನವಿದೆ. ಅಷ್ಟೇ ಮಕ್ಕಳು ಸಹ ಶ್ರೇಷ್ಠರಾಗಬೇಕು. ತಾವು ತಿಳಿದುಕೊಂಡಿದ್ದೀರಾ ಎಲ್ಲರಿಗಿಂತಲೂ ಶ್ರೇಷ್ಠರು ತಂದೆ. ಇದು ಸಹ ತಾವು ಮಕ್ಕಳ ಬುದ್ಧಿಯಲ್ಲಿ ಇದೆ. ಈಗ ಸ್ವರ್ಗದ ರಾಜ್ಯ ಸ್ಥಾಪನೆಯಾಗುತ್ತಿದೆ. ಇದಾಗಿದೆ ಸಂಗಮ ಯುಗ. ಸತ್ಯಯುಗ ಮತ್ತು ಕಲಿಯುಗದ ಮಧ್ಯದಲ್ಲಿ ಪುರುಷೋತ್ತಮರಾಗುವ ಸಂಗಮ ಯುಗ. ಪುರುಷೋತ್ತಮ ಎಂಬ ಅಕ್ಷರದ ಅರ್ಥವನ್ನು ಮನುಷ್ಯರು ತಿಳಿದುಕೊಂಡಿಲ್ಲ. ಶ್ರೇಷ್ಠಾತಿ ಶ್ರೇಷ್ಠರಿಂದ ನೀಚರಿಗಿಂತಲೂ ನೀಚರಾಗಿದ್ದೀರಾ. ಪತಿತ ಮತ್ತು ಪಾವನರಲ್ಲಿ ಎಷ್ಟು ಅಂತರವಿದೆ. ದೇವತೆಗಳಿಗೆ ಯಾರು ಪೂಜಾರಿಗಳಾಗಿರುತ್ತಾರೆ ಅವರು ಸ್ವಯಂ ವರ್ಣನೆ ಮಾಡುತ್ತಾರೆ. ನೀವು ಸರ್ವಗುಣ ಸಂಪನ್ನರು, ಮರ್ಯಾದಾ ಪುರುಷೋತ್ತಮರು, ಅಹಿಂಸಾ ಪರಮೋಧರ್ಮಿಗಳು, ವಿಶ್ವಕ್ಕೆ ಮಾಲೀಕರು. ನಾವು ವಿಷಯ ವೈತರಣಿ ನದಿಯಲ್ಲಿ ಮುಳುಗ್ತಾ ಇದ್ದೀವಿ ಅಂತೆಲ್ಲ ಹೇಳುತ್ತಾರೆ. ಹೇಳಲಿಕ್ಕಷ್ಟೇ ಹೇಳುತ್ತಾರೆ, ತಿಳಿದುಕೊಳ್ಳುವುದಿಲ್ಲ.
ಡ್ರಾಮಾ ವಿಚಿತ್ರವಾಗಿದೆ, ವಂಡರ್ಫುಲ್ ಆಗಿದೆ. ಇಂತಹ ಮಾತುಗಳನ್ನು ತಾವು ಕಲ್ಪಕಲ್ಪವೂ ಕೇಳುತ್ತೀರಾ. ತಂದೆಯೇ ಬಂದು ತಿಳಿಸುತ್ತಿದ್ದಾರೆ. ಯಾರಿಗೆ ತಂದೆಯ ಜೊತೆ ಪೂರ್ಣ ಪ್ರೀತಿ ಇರತ್ತೆ ಅವರ ಆಕರ್ಷಣೆ ಇರತ್ತೆ, ಅವರಿಗೆ ಆಕರ್ಷಣೆ ಆಗತ್ತೆ. ಈಗ ಆತ್ಮ ತಂದೆಯ ಜೊತೆ ಹೇಗೆ ಮಿಲನ ಮಾಡುವುದು? ಸಾಕಾರದಲ್ಲೇ ಮಿಲನ ಮಾಡುವುದಾಗತ್ತೆ ಅಲ್ವಾ? ನಿರಾಕಾರ ಪ್ರಪಂಚದಲ್ಲಂತೂ ಆಕರ್ಷಣೆಯ ಮಾತೇ ಇರುವುದಿಲ್ಲ. ಅಲ್ಲಂತೂ ಎಲ್ಲರೂ ಪವಿತ್ರವಾಗಿರುತ್ತೇವೆ. ತುಕ್ಕು ಏನು ಇರುವುದಿಲ್ಲ, ವಿಕಾರಗಳೇನು ಇರುವುದಿಲ್ಲ, ಆಕರ್ಷಣೆಯ ಮಾತೇ ಇರುವುದಿಲ್ಲ. ಪ್ರೀತಿ ಎಂಬ ಮಾತು ಇಲ್ಲಿ ಬರತ್ತೆ. ಇಂತಹ ತಂದೆಯನ್ನು ಒಮ್ಮೆಲೆ ಹಿಡಿದುಕೊಳ್ಳಬೇಕು. ಬಾಬಾ, ತಾವಂತೂ ಚಮತ್ಕಾರ ಮಾಡುತ್ತೀರಾ, ನೀವು ನಮ್ಮ ಜೀವನವನ್ನು ಆ ರೀತಿ ತಯಾರು ಮಾಡುತ್ತಿದ್ದೀರಾ ಅಂದಾಗ ಬಹಳ ಪ್ರೀತಿ ಇರಬೇಕು ಬಾಬರವರ ಜೊತೆ. ಯಾಕೆ ಪ್ರೀತಿ ಇರೋದಿಲ್ಲ? ಏಕೆಂದರೆ ವಿಕಾರಗಳ ತುಕ್ಕಿಡದಿದೆ. ನೆನಪಿನ ಯಾತ್ರೆಯ ವಿನಃ ತುಕ್ಕು ಬಿಟ್ಟು ಹೋಗುವುದಿಲ್ಲ, ಅಷ್ಟು ಲವ್ಲಿ ಆಗುವುದಿಲ್ಲ. ತಾವು ಹೂಗಳಂತೂ ಇಲ್ಲಿಯೇ ಆಗಬೇಕಾಗಿದೆ, ಇಲ್ಲಿಯೇ ಹರಳಬೇಕು, ಹೂಗಳಾಗಬೇಕು. ನಂತರ ಅಲ್ಲಿ ಜನ್ಮ ಜನ್ಮಾಂತರಗಳಿಗಾಗಿ ಹೂಗಳಾಗುತ್ತೀರಾ. ಎಷ್ಟು ಖುಷಿ ಇರಬೇಕು. ನಾವು ಮುಳ್ಳುಗಳಿಂದ ಹೂಗಳಾಗುತ್ತಿದ್ದೇವೆ. ಹೂಗಳು ಸದಾ ಎಲ್ಲರಿಗೂ ಸುಖ ಕೊಡುತ್ತವೆ. ಹೂಗಳನ್ನು ಎಲ್ಲರೂ ತಮ್ಮ ಕಣ್ಣುಗಳಿಗೆ ಇಟ್ಟುಕೊಳ್ಳುತ್ತಾರೆ, ಅದರಿಂದ ಸುಗಂಧವನ್ನು ತೆಗೆದುಕೊಳ್ಳುತ್ತಾರೆ. ಹೂಗಳ ಸುಗಂಧವನ್ನು ತಯಾರು ಮಾಡುತ್ತಾರೆ, ಇತ್ರ ತಯಾರು ಮಾಡುತ್ತಾರೆ, ಗುಲಾಬಿಯ ಜಲ ತಯಾರು ಮಾಡುತ್ತಾರೆ. ತಂದೆ ತಮ್ಮನ್ನು ಮುಳ್ಳುಗಳಿಂದ ಹೂಗಳನ್ನಾಗಿ ಮಾಡುತ್ತಿದ್ದಾರೆ ಅಂದಾಗ ತಾವು ಮಕ್ಕಳಿಗೆ ಯಾಕೆ ಖುಷಿ ಇರುವುದಿಲ್ಲ? ಬಾಬರವ್ರಿಗೆ ಆಶ್ಚರ್ಯ ಆಗತ್ತೆ, ಶಿವತಂದೆ ಸ್ವರ್ಗದ ಹೂಗಳನ್ನಾಗಿ ಮಾಡುತ್ತಿದ್ದಾರೆ. ಹೂಗಳು ಸಹ ಹಳೆಯದಾಗತ್ತೆ, ಮತ್ತೆ ಏಕ್ದಮ್ ಬಾಡಿ ಹೋಗುತ್ತೆ. ನಿಮ್ಮ ಬುದ್ಧಿಯಲ್ಲಿದೆ, ಈಗ ನಾವು ಮನುಷ್ಯರಿಂದ ದೇವತೆಗಳಾಗುತ್ತೇವೆ. ತಮೋಪ್ರಧಾನ ಮನುಷ್ಯರು ಮತ್ತು ಸತೋಪ್ರಧಾನ ದೇವತೆಗಳಲ್ಲಿ ಎಷ್ಟು ಅಂತರವಿದೆ. ಇದು ಸಹ ತಂದೆಯ ವಿನಃ ಮತ್ಯಾರೂ ತಿಳಿಸಲು ಸಾಧ್ಯವಿಲ್ಲ. ತಾವು ತಿಳಿದುಕೊಂಡಿದ್ದೀರಾ, ನಾವು ದೇವತೆಗಳಾಗಲು ಓದುತ್ತಿದ್ದೇವೆ. ವಿದ್ಯಾಭ್ಯಾಸದಲ್ಲಿ ನಶೆ ಇರುತ್ತೆ ಅಲ್ವಾ? ತಾವು ಸಹ ತಿಳಿದುಕೊಂಡಿದ್ದೀರಾ, ನಾವು ಬಾಬಾರವರ ಮೂಲಕ ಓದಿ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ತಮ್ಮ ವಿದ್ಯಾಭ್ಯಾಸ ಫಾರ್ ಫ್ಯೂಚರ್ ಆಗಿದೆ, ಭವಿಷ್ಯಕ್ಕಾಗಿ ತಮ್ಮ ವಿದ್ಯಾಭ್ಯಾಸವಾಗಿದೆ. ಭವಿಷ್ಯಕ್ಕಾಗಿ ವಿದ್ಯಾಭ್ಯಾಸ ಅಂತ ಎಂದಾದರೂ ಕೇಳಿದ್ದೀರಾ? ತಾವೇ ಹೇಳುತ್ತೀರಾ, ನಾವು ಓದ್ತಾ ಇದ್ದೇವೆ ಹೊಸ ಪ್ರಪಂಚಕ್ಕಾಗಿ, ಹೊಸ ಜನ್ಮಕ್ಕಾಗಿ. ಕರ್ಮ ಅಕರ್ಮ ವಿಕರ್ಮದ ಗತಿಯನ್ನು ತಂದೆ ತಿಳಿಸುತ್ತಾರೆ.
ಗೀತೆಯಲ್ಲಿಯೂ ಇದೆ. ಆದರೆ ಅದರ ಅರ್ಥವನ್ನು ಗೀತೆ ಓದುವಂತಹವರು ತಿಳಿದುಕೊಳ್ಳುವುದಿಲ್ಲ, ಅವರಿಗೆ ಬರೋದೂ ಇಲ್ಲ. ಈಗ ತಂದೆಯ ಮೂಲಕ ತಾವು ತಿಳಿದುಕೊಂಡಿದ್ದೀರಾ, ಸತ್ಯಯುಗದಲ್ಲಿ ಪ್ರತಿ ಕರ್ಮ ಅಕರ್ಮವಾಗುವುದು, ಮತ್ತು ರಾವಣ ರಾಜ್ಯದಲ್ಲಿ ಕರ್ಮ ವಿಕರ್ಮವಾಗಲು ಪ್ರಾರಂಭವಾಗುವುದು. ಅರವತ್ತ್ಮೂರು ಜನ್ಮಗಳು ತಾವು ಅಂತಹ ಕರ್ಮಗಳನ್ನು ಮಾಡುತ್ತಾ ಬಂದಿದ್ದೀರಾ. ವಿಕರ್ಮದ ಹೊರೆ ತಲೆಯ ಮೇಲೆ ಬಹಳ ಇದೆ. ವಿಕರ್ಮದ ಹೊರೆ ತಲೆಯ ಮೇಲೆ ಬಹಳ ಇದೆ. ಎಲ್ಲರೂ ಪಾಪಾತ್ಮರಾಗಿದ್ದಾರೆ. ಈಗ ಅದು ಹಳೆಯ ವಿಕರ್ಮ ಹೇಗೆ ಭಸ್ಮವಾಗುವುದು? ತಮಗೆ ಗೊತ್ತು, ಮೊದಲು ಸತೋಪ್ರಧಾನರಾಗಿದ್ದೆವು, ನಂತರ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದೆವು. ಬಾಬಾರವರು ಡ್ರಾಮಾದ ಪರಿಚಯ ಕೊಟ್ಟಿದ್ದಾರೆ. ಯಾರು ಮೊಟ್ಟ ಮೊದಲು ಬರುತ್ತಾರೆ, ಮೊಟ್ಟ ಮೊದಲು ಯಾರ ರಾಜ್ಯವಿರುವುದು ಅವರೇ ಎಂಬತ್ನಾಲ್ಕು ಜನ್ಮ ಪಡೆಯುತ್ತಾರೆ. ನಂತರ ತಂದೆ ಬಂದು ರಾಜ್ಯ ಭಾಗ್ಯವನ್ನು ಕೊಡುತ್ತಾರೆ. ಈಗ ತಾವು ರಾಜ್ಯವನ್ನು ಪಡೆಯುತ್ತಿದ್ದೀರಾ, ತಾವು ತಿಳಿದುಕೊಂಡಿದ್ದೀರಾ ನಾವು ಹೇಗೆ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಸುತ್ತಿದ್ದೇವೆಂದು. ಈಗ ಪುನಃ ಪವಿತ್ರರಾಗಬೇಕು. ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಆತ್ಮ ಪವಿತ್ರವಾಗುವುದು. ನಂತರ ಈ ಹಳೆಯ ಶರೀರ ಸಮಾಪ್ತಿಯಾಗುವುದು. ತಾವು ಮಕ್ಕಳಿಗೆ ಅಪಾರವಾದ ಖುಷಿ ಇರಬೇಕು. ಈ ಮಹಿಮೆಯಂತೂ ಎಂದಿಗೂ ಎಲ್ಲಿಯೂ ಸಹ ಕೇಳಿಲ್ಲ. ತಂದೆ ತಂದೆಯೂ ಆಗಿದ್ದಾರೆ, ಶಿಕ್ಷಕರು ಆಗಿದ್ದಾರೆ, ಗುರುಗಳೂ ಆಗಿದ್ದಾರೆ. ಮೂವರು ಸಹ ಶ್ರೇಷ್ಠಾತಿ ಶ್ರೇಷ್ಠ ಇದ್ದಾರೆ. ಸತ್ಯ ತಂದೆ, ಸತ್ಯ ಶಿಕ್ಷಕ, ಸತ್ಯ ಗುರು, ಮೂವರು ಒಬ್ಬರೇ ಆಗಿದ್ದಾರೆ. ಈಗ ತಮಗೆ ಆ ಅನುಭವ ಆಗುತ್ತಿದೆ. ಬಾಬಾರವರು ಜ್ಞಾನ ಸಾಗರ ಆಗಿದ್ದಾರೆ, ಎಲ್ಲ ಆತ್ಮರಿಗೂ ತಂದೆಯಾಗಿದ್ದಾರೆ. ಅವರು ನಮಗೆ ಓದಿಸುತ್ತಿದ್ದಾರೆ, ಯುಕ್ತಿಯನ್ನು ರಚಿಸುತ್ತಿದ್ದಾರೆ. ಮ್ಯಾಗ್ಝಿನಲ್ಲಿಯೂ ಕೂಡ ಒಳ್ಳೊಳ್ಳೆಯ ಪಾಯಿಂಟ್ಸು ಬರ್ತಿರತ್ತೆ ಅಲ್ವಾ? ಸಾಧ್ಯವಾದರೆ ಬಣ್ಣದ ಚಿತ್ರಗಳು ಮ್ಯಾಗ್ಝಿನಲ್ಲಿ ಇರಬೇಕು ಅಂತಾರೆ ಬಾಬ್ರವ್ರು. ಬಣ್ಣದ ಕಲರ್ ಪ್ರಿಂಟ್ ಮಾಡಿಸಿದ್ರೆ ಚೆನ್ನಾಗಿರತ್ತೆ. ಕೇವಲ ಅಕ್ಷರಗಳು ಚಿಕ್ಕ ಚಿಕ್ಕದಾಗಿರತ್ತೆ, ಚಿತ್ರಗಳು ತಯಾರಾಗಿರತ್ತೆ. ಎಲ್ಲಿಯೂ ಯಾರು ಬೇಕಾದರೂ ತಯಾರು ಮಾಡಿಸಬಹುದು. ಮೇಲಿಂದ ಹಿಡಿದು ಕೆಳ ಪ್ರತಿಯೊಂದು ಚಿತ್ರದ ಆಕ್ಯುಫಿಷನನ್ನು ತಾವು ತಿಳಿದುಕೊಂಡಿದ್ದೀರಾ. ಶಿವಬಾಬರವರ ಕರ್ತವ್ಯವನ್ನು ತಾವು ತಿಳಿದುಕೊಂಡಿದ್ದೀರಾ. ಮಕ್ಕಳು ತಂದೆಯ ಕರ್ತವ್ಯವನ್ನು ಅವಶ್ಯವಾಗಿ ತಂದೆಯ ಮೂಲಕವೇ ತಿಳಿದುಕೊಂಡಿದ್ದೀರಾ ಅಲ್ವಾ? ತಾವು ಮೊದಲು ಏನೂ ತಿಳಿದುಕೊಂಡಿರಲಿಲ್ಲ. ಚಿಕ್ಕ ಮಕ್ಕಳು ವಿದ್ಯಾಭ್ಯಾಸದಿಂದ ಏನು ತಿಳ್ಕೊಳ್ತಾರೆ? ಐದು ವರ್ಷಗಳ ನಂತರ ಅವರ ವಿದ್ಯಾಭ್ಯಾಸ ಪ್ರಾರಂಭವಾಗತ್ತೆ. ಮತ್ತು ಓದುತ್ತಾ ಓದುತ್ತಾ ಕೆಲವು ವರ್ಷಗಳೇ ಇಡ್ಸತ್ತೆ. ದೊಡ್ಡ ಪರೀಕ್ಷೆಯನ್ನು ಪಾಸ್ ಮಾಡಬೇಕಂದ್ರೆ ಟೈಮ್ ಇಡ್ಸತ್ತೆ, ಕೆಲವು ವರ್ಷಗಳಿಡ್ಸತ್ತೆ.
ತಾವಂತೂ ಎಷ್ಟು ಸಾಧಾರಣರಿದ್ದೀರಾ, ಮತ್ತೆ ಆಗ್ತಿರೋದು ಏನು? ವಿಶ್ವಕ್ಕೆ ಮಾಲೀಕರು. ತಮಗೆ ಎಷ್ಟು ಶೃಂಗಾರವಾಗತ್ತೆ. ಗೋಲ್ಡನ್ ಸ್ಪೂನ್ ಇನ್ ಮೌತ್, ನಿಮ್ಮ ಬಾಯಲ್ಲಿ ಚಿನ್ನದ ಚಮಚ. ಅಲ್ಲಿನ ಗಾಯನವಾಗಿದೆ, ಸತ್ಯಯುಗದ ಗಾಯನವಾಗಿದೆ. ಈಗಲೂ ಕೂಡ ಕೆಲವರು ಒಳ್ಳೆ ಮಕ್ಕಳು ಶರೀರ ಬಿಟ್ಟರೆ ತುಂಬ ಒಳ್ಳೆ ಮನೆಯಲ್ಲಿ ಹೋಗಿ ಜನ್ಮ ಪಡ್ಕೊಳ್ತಾರೆ. ಸೊ ಅವ್ರಿಗೂ ಕೂಡ ಚಿನ್ನದ ಸ್ಪೂನಿಂದ ತಿನ್ನಿಸ್ಲಾಗತ್ತೆ, ಅವರ ಬಾಯಲ್ಲಿ ಚಿನ್ನದ ಸ್ಪೂನು. ಇನ್ ಅಡ್ವಾನ್ಸ್ ಆಗಿ ಹೋಗ್ತಾರಲ್ವ ಕೆಲವರ ಬಳಿ, ಒಳ್ಳೆ ಮನೆತನದಲ್ಲಿ ಹೋಗಿ ಜನ್ಮ ಪಡ್ಕೊಳ್ತಾರೆ. ನಿರ್ವಿಕಾರಿಗಳ ಬಳಿ ಮೊಟ್ಟ ಮೊದಲ ಜನ್ಮ ಶ್ರೀಕೃಷ್ಣನೇ ತಗೊಳ್ತಾರೆ. ಬಾಕಿ ಯಾರೆಲ್ಲ ಹೋಗ್ತಾರೆ ಅವರೆಲ್ಲ ವಿಕಾರಿಗಳ ಬಳಿನೇ ಹೋಗ್ತಾರೆ. ಬಾಕಿ ಯಾರೆಲ್ಲ ಹೋಗ್ತಾರೆ ವಿಕಾರಿಗಳ ಬಳಿನೇ ಹೋಗಿ ಜನ್ಮ ಪಡ್ಕೊಳ್ತಾರೆ. ಆದರೆ ಗರ್ಭದಲ್ಲಿ ಅಷ್ಟು ಶಿಕ್ಷೆಗಳನ್ನು ಭೋಗಿಸೋದಿಲ್ಲ. ಒಳ್ಳೆ ಮನೆಗಳಲ್ಲಿ ಜನ್ಮ ಪಡ್ಕೊಳ್ತಾರೆ, ಶಿಕ್ಷೆಗಳೆಲ್ಲ ಕಟ್ಟಾಗತ್ತೆ. ಬಾಕಿ ಸ್ವಲ್ಪ ಉಳ್ಕೊಂಡಿರ್ಬೋದಷ್ಟೇ, ಅಷ್ಟು ದುಃಖ ಆಗೋದಿಲ್ಲ. ಮುಂದೆ ಹೋಗ್ತಾ ನೋಡ್ತೀರಾ, ನಿಮ್ಮ ಹತ್ರ ದೊಡ್ಡ ದೊಡ್ಡ ಮನೆತನದ ಮಕ್ಕಳು, ರಾಜಕುಮಾರರು ರಾಜಕುಮಾರಿಯರು ಹೇಗೆ ಬರ್ತಾರೆ ಎಂದು. ತಂದೆ ಎಷ್ಟು ಮಹಿಮೆ ಮಾಡ್ತಾರೆ ನಿಮ್ಮ ಮಹಿಮೆ. ಬಾಬಾ ಹೇಳ್ತಾರೆ, ನಾನು ನನಗಿಂತಲೂ ಶ್ರೇಷ್ಠರನ್ನಾಗಿ ನಿಮ್ಮನ್ನು ಮಾಡುತ್ತೇನೆ. ಹೇಗೆ ಕೆಲವರು ಲೌಕಿಕ ತಂದೆ ಮಕ್ಕಳನ್ನು ಸುಖಿಗಳನ್ನಾಗಿ ಮಾಡ್ತಾರೆ. ಅರವತ್ತು ವರ್ಷಗಳಾಯಿತು ಅಂದರೆ ಸ್ವಯಂ ವಾನಪ್ರಸ್ಥದಲ್ಲಿ ಹೊರಟೋಗ್ತಾರೆ, ಭಕ್ತಿಯಲ್ಲಿ ತೊಡಗ್ಬಿಡುತ್ತಾರೆ. ಜ್ಞಾನ ಅಂತೂ ಯಾರಿಗೂ ಕೊಡಲಿಕ್ಕಾಗಲ್ಲ. ಜ್ಞಾನದಿಂದ ಸರ್ವರ ಸದ್ಗತಿಯನ್ನು ನಾನೇ ಮಾಡುತ್ತೇನೆ. ನಿಮ್ಮ ನಿಮಿತ್ತವಾಗಿ ಎಲ್ಲರ ಕಲ್ಯಾಣವಾಗುವುದು, ನಿಮ್ಮ ಕಾರಣದಿಂದ ಎಲ್ಲರ ಕಲ್ಯಾಣವಾಗುವುದು. ಏಕೆಂದರೆ ನಿಮಗಾಗಿ ಅವಶ್ಯವಾಗಿ ಹೊಸ ಪ್ರಪಂಚ ಬೇಕು. ತಾವೆಷ್ಟು ಖುಷಿ ಪಡುತ್ತೀರಾ. ಈಗ ವೆಜಿಟೇರಿಯನ್ಸ್ನ ಕಾನ್ಫರೆನ್ಸಲ್ಲಿಯೂ ಕೂಡ ತಾವು ಮಕ್ಕಳಿಗೆ ನಿಮಂತ್ರಣ ಸಿಕ್ಕಿದೆ. ಬಾಬರೂರಂತೂ ಹೇಳ್ತಿರ್ತಾರೆ, ಸಾಹಸ ಮಾಡಿ. ದೆಹಲಿಯಂತಹ ನಗರಗಳಲ್ಲಿ ಏಕದಂ ಬಾಬನ ಪ್ರತ್ಯಕ್ಷತೆಯ ಕೂಗು ಹರಡಬಿಡತ್ತೆ. ಪ್ರಪಂಚದಲ್ಲಿ ಅಂಧಶ್ರದ್ಧೆಯ ಭಕ್ತಿ ತುಂಬ ಇದೆ. ಸತ್ಯಯುಗ ತ್ರೇತಾಯುಗದಲ್ಲಿ ಭಕ್ತಿಯ ಮಾತೇ ಇರುವುದಿಲ್ಲ. ಆ ಡಿಪಾರ್ಟ್ಮೆಂಟೇ ಬೇರೆ. ಅರ್ಧ ಕಲ್ಪ ಜ್ಞಾನದ ಪ್ರಾರಬ್ಧವಿರುವುದು. ತಮಗೆ ಇಪ್ಪತ್ತೊಂದು ಜನ್ಮಗಳ ಆಸ್ತಿ ಸಿಗತ್ತೆ ಬೇಹದ್ದಿನ ತಂದೆಯಿಂದ. ನಂತರ ಇಪ್ಪತ್ತೊಂದು ಮನೆತನಗಳಿಗಾಗಿ ತಾವು ಸುಖಿಗಳಾಗಿ ಇರುತ್ತೀರಾ. ವೃದ್ಧಾವಸ್ಥೆಯ ತನಕ ದುಃಖದ ಹೆಸರು ಗುರುತು ಇರುವುದಿಲ್ಲ. ಪೂರ್ತಿ ಆಯುಷ್ಯು ಸುಖಿಗಳಾಗಿ ಇರುತ್ತೀರಾ. ಎಷ್ಟು ಆಸ್ತಿ ಪಡೆದುಕೊಳ್ಳುವಂತಹ ಪುರುಷಾರ್ಥ ಮಾಡುತ್ತೀರಾ ಅಷ್ಟು ಶ್ರೇಷ್ಠ ಪದವಿ ಪಡೆಯುತ್ತೀರಾ. ಅಂದಾಗ ಪೂರ್ಣ ಪುರುಷಾರ್ಥ ಮಾಡಬೇಕು. ತಾವು ನೋಡುತ್ತೀರಾ ನಂಬರ್ ವಾರಾಗಿ ಮಾಲೆ ಹೇಗೆ ತಯಾರಾಗುತ್ತಿದೆ ಎಂದು. ಪುರುಷಾರ್ಥದ ಅನುಸಾರವಾಗಿಯೇ ತಯಾರಾಗತ್ತೆ ಮಾಲೆ.
ತಾವಂತೂ ವಿದ್ಯಾರ್ಥಿಗಳು, ವಂಡರ್ಫುಲ್ಲು. ಸ್ಕೂಲಲ್ಲಿಯೂ ಸಹ ಮಕ್ಕಳಿಗೆ ಓಟ ಇರುತ್ತಲ್ವ, ಗುರಿಯನ್ನು ಮುಟ್ಟಬೇಕು ಅಂತ ಹೇಳಿ ರನ್ನಿಂಗ್ ರೇಸ್ ಮಾಡಿಸ್ತಾರೆ ಅಲ್ವಾ. ಬಾಬರೂರು ಹೇಳುತ್ತಾರೆ, ನೀವು ಗುರಿ ಮುಟ್ಟುವ ತನಕ ಓಟದಲ್ಲಿಯೇ ಇರಬೇಕು, ಮತ್ತೆ ಇಲ್ಲಿ ವಾಪಸ್ ಬರಬೇಕು, ಗುರಿ ಮುಟ್ಟಿ ವಾಪಸ್ ಬರಬೇಕು, ಪರಮಧಾಮಕ್ಕೆ ಹೋಗಿ ಪಾವನರಾಗಬೇಕು, ಮನೆಗೆ ಹೋಗಬೇಕು, ಮತ್ತೆ ಬಂದು ಸತ್ಯಯುಗದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆಯಬೇಕು. ನೆನಪಿನ ಯಾತ್ರೆಯಿಂದ ತಾವು ಓಡ್ತೀರಾ, ಮತ್ತೆ ತಾವು ನಂಬರ್ ಒನ್ನಲ್ಲಿ ಬರ್ತೀರಾ. ಮುಖ್ಯವಾಗಿರುವುದು ನೆನಪಿನ ಯಾತ್ರೆ. ಹೇಳ್ತಾರಲ್ವ ಬಾಬಾ, ನಾವು ಮರ್ತು ಬಿಡ್ತೀವಿ ಅಂತಾರೆ ಕೆಲವರು. ಅರೇ ಬಾಬಾ ಇಷ್ಟು ಶ್ರೇಷ್ಠ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡ್ತಿದ್ದಾರೆ, ಇಷ್ಟು ಶ್ರೇಷ್ಠ ಮಾಡ್ತಿದ್ದಾರೆ, ಅಂತಹ ತಂದೆಯನ್ನು ತಾವು ಮರೆತು ಬಿಡ್ತೀರಾ? ಬಲೆ ಬಿರುಗಾಳಿಗಳು ಬರುತ್ತವೆ, ಬಾಬಾ ಧೈರ್ಯ ಕೊಡಿಸ್ತಿದ್ದಾರೆ ಅಲ್ವಾ. ಜೊತೆ ಜೊತೆಗೆ ಹೇಳುತ್ತಾರೆ ಮಕ್ಕಳೇ, ಇದು ಯುದ್ಧ ಸ್ಥಳವಾಗಿದೆ. ಯುಧಿಷ್ಠಿರ ಎಂದು ವಾಸ್ತವದಲ್ಲಿ ಬಾಬ್ರೂರ್ಗೆ ಹೇಳಬೇಕು, ಯುದ್ಧವನ್ನು ಕಲಿಸ್ಕೊಡ್ತಾರೆ. ಯುಧಿಷ್ಠಿರ ತಂದೆ ತಮಗೆ ಕಲಿಸ್ಕೊಡ್ತಾರೆ ಮಾಯೆಯ ಜೊತೆ ತಾವು ಯುದ್ಧ ಹೇಗೆ ಮಾಡಬೇಕೆಂದು. ಈ ಸಮಯದಲ್ಲಿ ಯುದ್ಧದ ಮೈದಾನ ಅಲ್ವಾ. ತಂದೆ ಹೇಳುತ್ತಾರೆ, ಕಾಮ ಮಹಾಶತ್ರುವಾಗಿದೆ, ಅದರ ಮೇಲೆ ವಿಜೇತರಾಗುವುದರಿಂದ ತಾವು ಜಗಜ್ಜೀತರಾಗುತ್ತೀರಾ. ತಾವು ಬಾಯಿಂದ ಏನನ್ನು ಜಪಿಸ್ಬೇಕಾಗಿಲ್ಲ, ಏನನ್ನು ಹೇಳಬೇಕಾಗಿಲ್ಲ, ಶಾಂತವಾಗಿ ಇರಬೇಕು. ಭಕ್ತಿ ಮಾರ್ಗದಲ್ಲಿ ಎಷ್ಟು ಪರಿಶ್ರಮ ಪಡ್ತಾರೆ, ಒಳಗಡೆ ರಾಮ್ ರಾಮ್ ಅಂತ ಜಪಿಸ್ತಾ ಇರ್ತಾರೆ. ಅದಕ್ಕೆ ಹೇಳಲಾಗುತ್ತೆ ನವದಾ ಭಕ್ತಿ ಎಂದು. ತಮಗೆ ಗೊತ್ತು, ಬಾಬಾ ನಮ್ಮನ್ನು ತನ್ನ ಮಾಲೆಯನ್ನಾಗಿ ಮಾಡಿಕೊಳ್ತಿದ್ದಾರೆ, ಮಾಲೆಯ ಮಣಿಯನ್ನಾಗಿ ಮಾಡುತ್ತಿದ್ದಾರೆ. ತಾವು ರುದ್ರಮಾಲೆಯ ಮಣಿಗಳಾಗುವವರಾಗಿದ್ದೀರಾ. ನಿಮಗೆ ನಂತರ ಪೂಜೆ ಆಗತ್ತೆ. ರುದ್ರಮಾಲೆ ಮತ್ತು ರುಂಡಮಾಲೆ ತಯಾರಾಗುತ್ತಿದೆ. ವಿಷ್ಣುವಿನ ಮಾಲೆಗೆ ರುಂಡಮಾಲೆ ಎಂದು ಹೇಳಲಾಗುವುದು. ತಾವು ವಿಷ್ಣುವಿನ ಕೊರಳಿನ ಹಾರವಾಗುತ್ತೀರಾ. ಹೇಗಾಗ್ತೀರಾ? ಯಾವಾಗ ಓಟದಲ್ಲಿ ವಿನ್ ಆಗ್ತೀರಾ, ಗೆಲ್ಲುತ್ತೀರಾ. ಬಾಬರೂರನ್ನು ನೆನಪು ಮಾಡಬೇಕು ಮತ್ತು ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ತಿಳಿದುಕೊಳ್ಳಬೇಕು. ತಂದೆಯ ನೆನಪಿನಿಂದಲೇ ವಿಕರ್ಮಗಳು ವಿನಾಶವಾಗುತ್ತವೆ. ತಾವು ಲೈಟ್ ಹೌಸ್ ಆಗಿದ್ದೀರಾ. ಒಂದು ಕಣ್ಣಿನಲ್ಲಿ ಮುಕ್ತಿಧಾಮ, ಮತ್ತೊಂದು ಕಣ್ಣಿನಲ್ಲಿ ಜೀವನ್ ಮುಕ್ತಿಧಾಮವಿದೆ. ಈ ಚಕ್ರವನ್ನು ತಿಳಿದುಕೊಳ್ಳುವುದರಿಂದ ತಾವು ಚಕ್ರವರ್ತಿ ರಾಜರು, ಸುಖಧಾಮಕ್ಕೆ ಮಾಲೀಕರಾಗುತ್ತೀರಾ. ತಾವು ಆತ್ಮ ಹೇಳುತ್ತೆ, ಈಗ ನಾವು ಆತ್ಮರು ಮನೆಗೆ ಹೋಗುತ್ತೇವೆ ಎಂದು. ಮನೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಮನೆಗೆ ಹೊರಟೋಗ್ತೇವೆ. ಇದಾಗಿದೆ ನೆನಪಿನ ಯಾತ್ರೆ. ತಮ್ಮ ಯಾತ್ರೆ ನೋಡಿ ಹೇಗೆ ಫಸ್ಟ್ ಕ್ಲಾಸ್ ಆಗಿದೆ. ಬಾಬ್ರೂರ್ಗೆ ಗೊತ್ತು, ನಾವು ಈ ರೀತಿ ಕುಳಿತುಕೊಂಡು ಕುಳಿತುಕೊಂಡೇ ಕ್ಷೀರಸಾಗರದಲ್ಲಿ ಹೊರಟೋಗ್ತೇವೆ. ವಿಷ್ಣುವನ್ನ ಕ್ಷೀರಸಾಗರದಲ್ಲಿ ತೋರಿಸ್ತಾರೆ ಅಲ್ವಾ. ತಂದೆಯನ್ನ ನೆನಪು ಮಾಡುತ್ತಾ ಮಾಡುತ್ತಾ ಕ್ಷೀರಸಾಗರದಲ್ಲಿ ಹೊರಟು ಹೋಗುತ್ತೇವೆ. ಕ್ಷೀರಸಾಗರ ಈಗಂತೂ ಇಲ್ಲ.
ಅವರು ತಲಾಬ್ ಮಾಡಿಬಿಟ್ಟಿದ್ದಾರೆ, ಕುಂಟೆ ಮಾಡಿಬಿಟ್ಟಿದ್ದಾರೆ. ಅವಶ್ಯವಾಗಿ ಕ್ಷೀರಸಾಗರ ಇದ್ದಿರಬಹುದು. ಮೊದಲು ಕ್ಷೀರ ಅಂದರೆ ಹಾಲು ಬಹಳ ಸಸ್ತಾ ಇತ್ತು. ತಲಾಬ್ ಮಾಡ್ತಾರೆ, ಅದರಲ್ಲಿ ಹಾಲು ಹಾಕ್ಬಿಡ್ತಾರೆ, ತುಂಬ ನೀರಿರತ್ತೆ, ಅದರಲ್ಲಿ ಹಾಲು ಹಾಕ್ಬಿಡ್ತಾರೆ. ಹೇಳ್ತಾರೆ ಇದು ಕ್ಷೀರಸಾಗರ ಅಂದ್ಬಿಟ್ಟು. ಮೊದಲೆಲ್ಲ ಹಾಲು ತುಂಬ ಕಡಿಮೆ ಬೆಲೆ ಇತ್ತು, ಸಸ್ತಾ ಇತ್ತು. ಒಂದು ಪೈಸೆಗೆ ಒಂದು ಲೋಟ ತುಂಬಿ ಕೊಡ್ತಾ ಇದ್ರು. ಅಂದಮೇಲೆ ಯಾಕೆ ತಲಾಬಲ್ಲ ಹಾಕಲ್ಲ ಹೇಳಿ? ನದಿ ಕುಂಟೆಯಲ್ಲಿ ಯಾಕೆ ಹಾಲು ಹಾಕ್ತಾ ಹಾಕಲ್ಲ ಅಷ್ಟು ಕಡಿಮೆ ಬೆಲೆಗೆ ಸಿಕ್ತು ಅಂದರೆ? ಈಗಂತೂ ಕ್ಷೀರ ಎಲ್ಲಿದೆ? ನೀರೇ ನೀರಾಗ್ಬಿಟ್ಟಿದೆ, ಹಾಲೂ ಕೂಡ ನೀರು ಮಿಕ್ಸ್ ಆಗಿಬಿಟ್ಟಿದೆ. ಬಾಬರೂರು ನೇಪಾಳದಲ್ಲಿ ನೋಡಿದ್ರು, ಬಹಳ ದೊಡ್ಡ ವಿಷ್ಣುವಿನ ಚಿತ್ರ ಇತ್ತು, ಸುಂದರವಾಗಿ ಮಾಡಿದ್ದರು. ಈಗ ತಾವು ವಿಷ್ಣುಪುರಿಗೆ ಮಾಲೀಕರಾಗುತ್ತಿದ್ದೀರಾ ನೆನಪಿನ ಯಾತ್ರೆಯಿಂದ ಮತ್ತು ಸ್ವದರ್ಶನ ಚಕ್ರವನ್ನು ತಿರುಗಿಸುವುದರಿಂದ. ದೈವಿ ಗುಣಗಳನ್ನು ಇಲ್ಲಿಯೇ ಧಾರಣೆ ಮಾಡಿಕೊಳ್ಳಬೇಕು. ಇದಾಗಿದೆ ಪುರುಷೋತ್ತಮ ಸಂಗಮ ಯುಗ. ಓದುತ್ತಾ ಓದುತ್ತಾ ತಾವು ಪುರುಷೋತ್ತಮರಾಗುತ್ತೀರಾ. ಆತ್ಮನನ್ನ ಕನಿಷ್ಠತನದಿಂದ ಬಾಬರವರು ಮುಕ್ತ ಮಾಡುತ್ತಾರೆ. ಬಾಬಾ ಪ್ರತಿನಿತ್ಯ ತಿಳಿಸುತ್ತಾರೆ, ಮಕ್ಕಳೇ ನಶೆ ಏರಿರಬೇಕು ತಮಗೆ. ಹೇಳ್ತಾರೆ ಬಾಬಾ, ಪುರುಷಾರ್ಥ ಮಾಡ್ತಾ ಇದ್ದೇವೆ. ಅರೆ ತೆರೆದ ಹೃದಯದಿಂದ ಹೇಳಿ ಅಲ್ವಾ ಬಾಬಾ, ನಾವಂತೂ ಪಾಸ್ವಿತಾನರ್ ಆಗೇ ತೋರಿಸ್ತೀವಿ, ನೀವು ಚಿಂತೆ ಮಾಡಬೇಡಿ ಅಂತ ತೆರೆದ ಹೃದಯದಿಂದ ಹೇಳಿ. ಯಾರು ಫಸ್ಟ್ ಕ್ಲಾಸ್ ಮಕ್ಕಳು ಒಳ್ಳೆಯ ರೀತಿ ಓದುತ್ತಾರೆ ಅವರ ರಿಜಿಸ್ಟರು ಸಹ ಚೆನ್ನಾಗಿರತ್ತೆ. ಬಾಬರವ್ರಿಗೆ ಹೇಳಬೇಕು, ಬಾಬಾ ನೀವು ನಿಶ್ಚಿಂತವಾಗಿರಿ, ನಾವು ಈ ರೀತಿ ತಯಾರಾಗಿ ತೋರಿಸುತ್ತೇವೆ. ಬಾಬರವರು ಸಹ ತಿಳ್ಕೊಳ್ತಾರಲ್ವ. ಬಹಳಷ್ಟು ಜನ ಟೀಚರ್ಸು ತುಂಬ ಫಸ್ಟ್ ಕ್ಲಾಸ್ ಆಗಿದ್ದಾರೆ. ಎಲ್ಲರೂ ಫಸ್ಟ್ ಕ್ಲಾಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಒಳ್ಳೊಳ್ಳೆಯ ಟೀಚರ್ಸು ಪರಸ್ಪರದಲ್ಲಿ ಒಬ್ಬರನ್ನೊಬ್ಬರು ತಿಳ್ಕೊಂಡಿದ್ದೀರಾ. ಎಲ್ಲರೂ ಮಹಾರಥಿಗಳ ಲೈನಲ್ಲಂತೂ ಬರೋದಿಲ್ಲ. ಎಲ್ಲರನ್ನ ಮಹಾರಥಿಗಳ ಸಾಲಲ್ಲಂತೂ ತರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಳ್ಳೆಯ ದೊಡ್ಡ ದೊಡ್ಡ ಸೆಂಟರ್ಸನ್ನು ಓಪನ್ ಮಾಡಿದ್ರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರುತ್ತಾರೆ. ಕಲ್ಪದ ಮೊದಲು ಸಹ ಹುಂಡಿ ತುಂಬಿತ್ತು. ಸಾವಲ್ ಶಹ ಬಾಬರೂರು ಹುಂಡಿ ಅವಶ್ಯವಾಗಿ ತುಂಬಿಸ್ತಾರೆ. ಇಬ್ಬರು ತಂದೆಯರು, ಮಕ್ಕಳ ಮಕ್ಕಳಿರುವಂತಹವರಲ್ವ, ಬಚ್ಡೆವಾಲ ಅಂತಾರೆ ಬಾಬರೂರು, ಮಕ್ಕಳ ತಂದೆ ಅಲ್ವಾ, ಇಬ್ಬರು ತಂದೆಯರು ಬ್ರಹ್ಮ ಬಾಬಾ ಮತ್ತು ಶಿವಬಾಬಾ. ಪ್ರಜಾಪಿತ ಬ್ರಹ್ಮರವರಿಗೆ ನೋಡಿ ಎಷ್ಟು ಜನ ಮಕ್ಕಳಿದ್ದಾರೆ. ಕೆಲವರು ಬಡವರು, ಕೆಲವರು ಸಾಧಾರಣರು, ಕೆಲವರು ಶ್ರೀಮಂತರು. ಕಲ್ಪದ ಮೊದಲು ಸಹ ಇವರ ಮೂಲಕ ರಾಜ್ಯ ಸ್ಥಾಪನೆ ಆಗಿತ್ತು. ದೈವಿ ರಾಜಸ್ಥಾನವೆಂದು ಹೇಳಲಾಗುತ್ತಿತ್ತು. ಈಗಂತೂ ಆಸುರಿ ರಾಜಸ್ಥಾನ, ಪೂರ್ತಿ ವಿಶ್ವ ದೈವಿ ರಾಜಸ್ಥಾನವಾಗಿತ್ತು. ಇಷ್ಟು ಖಂಡಗಳು ಇರಲಿಲ್ಲ. ಇದೇ ದೆಹಲಿ ಜಮುನಾ ಕಂಠವಾಗಿತ್ತು, ಅದಕ್ಕೆ ಸ್ವರ್ಗವೆಂದು ಹೇಳಲಾಗುತ್ತಿತ್ತು. ಅಲ್ಲಿನ ನದಿಗಳು ಆ ರೀತಿ ಉಕ್ಕಿ ಹರಿಯುವುದಿಲ್ಲ.
ಈಗಂತೂ ನೋಡಿ ಎಷ್ಟು ಹುಕ್ಕಿ ಹುಕ್ಕುತ್ತೆ, ಹರಿಯುತ್ತೆ, ಡ್ಯಾಮ್ ಹೊಡೆದೋಗ್ಬಿಡತ್ತೆ, ಪ್ರಕೃತಿ ಹೇಗೆ ದಾಸ ಆಗ್ಬಿಟ್ಟಿದೆ. ಮತ್ತು ನೀವು ಮಾಲೀಕರಾಗ್ಬಿಡ್ತೀರಾ. ಪ್ರಕೃತಿಗೆ ಈಗ ದಾಸರಾಗ್ಬಿಟ್ಟಿದ್ದೀರಾ. ಸತ್ಯಯುಗದಲ್ಲಿ ಪ್ರಕೃತಿ ನಮಗೆ ದಾಸಿಯಾಗಿರುತ್ತೆ. ಅಲ್ಲಿ ಮಾಯೆಯ ಶಕ್ತಿನೇ ಇರೋದಿಲ್ಲ ಅಪಮಾನ ಮಾಡಲಿಕ್ಕೆ, ಭೂಮಿಯ ಶಕ್ತಿಯೂ ಇರೋದಿಲ್ಲ ಅಲುಗಾಡಲಿಕ್ಕೆ, ಭೂಕಂಪ ಆಗಲಿಕ್ಕೆ. ನೀವಂತೂ ಮಹಾವೀರರಾಗಬೇಕು. ಹನುಮಂತನಿಗೆ ಮಹಾವೀರ ಅಂತ ಹೇಳಲಾಗತ್ತಲ್ವಾ? ಬಾಬಾ ಹೇಳ್ತಾರೆ, ನೀವೆಲ್ಲರೂ ಮಹಾವೀರರಾಗಿದ್ದೀರಾ. ಮಹಾವೀರ ಮಕ್ಕಳು ಎಂದಿಗೂ ಅಲುಗಾಡುವುದಿಲ್ಲ. ಮಹಾವೀರ ಮಹಾವೀರಣಿಯರ ಮಂದಿರಗಳು ತಯಾರಾಗಿವೆ. ಚಿತ್ರಗಳು ಇಷ್ಟೆಲ್ಲ ಎಲ್ಲರ ಹತ್ರ ಇರೋದಿಲ್ಲ, ಮಾಡೆಲ್ ರೂಪದಲ್ಲಿ ತಯಾರು ಮಾಡಲಾಗುವುದು. ಈಗ ತಾವು ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತಿದ್ದೀರಾ ಅಂದಾಗ ಎಷ್ಟು ಖುಷಿ ಇರಬೇಕು, ಎಷ್ಟು ಒಳ್ಳೆ ಗುಣಗಳಿರಬೇಕು. ಅವಗುಣಗಳನ್ನು ತೆಗೆಯುತ್ತಾ ಹೋಗಿ ಸದಾ ಹರ್ಷಿತರಾಗಿರಬೇಕು. ಬಿರುಗಾಳಿಗಳಂತೂ ಬರುತ್ತೆ. ಬಿರುಗಾಳಿಗಳು ಯಾವಾಗ ಬರುತ್ತೆ? ಯಾವಾಗ ಮಹಾವೀರಣಿಯರ ಶಕ್ತಿ, ಯಾವಾಗ ಬಿರುಗಾಳಿಗಳು ಬರುತ್ತೆ ಆವಾಗಲೇ ಅಲ್ವಾ ಮಹಾವೀರಣಿಯರ ಶಕ್ತಿ ಕಾಣುತ್ತೆ, ಗೊತ್ತಾಗತ್ತೆ. ನೀವೆಷ್ಟು ಶಕ್ತಿಶಾಲಿ ಆಗುತ್ತೀರಾ ಅಷ್ಟು ಬಿರುಗಾಳಿ ಬರುತ್ತೆ. ಈಗ ತಾವು ಪುರುಷಾರ್ಥ ಮಾಡಿ ಮಹಾವೀರರಾಗುತ್ತಿದ್ದೀರಾ. ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಜ್ಞಾನಸಾಗರ ತಂದೆಯೇ ಆಗಿದ್ದಾರೆ. ಬಾಕಿ ಎಲ್ಲ ಶಾಸ್ತ್ರಗಳೆಲ್ಲ ಭಕ್ತಿ ಮಾರ್ಗದ ಸಾಮಗ್ರಿಗಳು. ನಿಮಗಾಗಿ ಪುರುಷೋತ್ತಮ ಸಂಗಮ ಯುಗವಿದೆ. ಕೃಷ್ಣನ ಆತ್ಮ ಇಲ್ಲಿಯೇ ಕುಳಿತಿದ್ದಾರೆ, ಭಗೀರಥ ಇವರಾಗಿದ್ದಾರೆ. ಹಾಗೆ ತಾವೆಲ್ಲರೂ ಸಹ ಭಗೀರಥ ಆಗಿದ್ದೀರಾ, ಭಾಗ್ಯಶಾಲಿ ಆಗಿದ್ದೀರಾ ಅಲ್ವಾ? ಭಕ್ತಿ ಮಾರ್ಗದಲ್ಲಿ ತಂದೆಯಂತೂ ಯಾರಿಗಾದರೂ ಸಾಕ್ಷಾತ್ಕಾರ ಮಾಡಿಸುತ್ತಾರೆ. ಆ ಕಾರಣದಿಂದಾಗಿ ಮನುಷ್ಯರು ಭಗವಂತನಿಗೆ ಸರ್ವವ್ಯಾಪಿ ಎಂದು ಹೇಳಿದ್ದಾರೆ. ಇದು ಸಹ ಡ್ರಾಮಾದ ವಿಧಿಯಾಗಿದೆ. ತಾವು ಮಕ್ಕಳು ಬಹಳ ಶ್ರೇಷ್ಠ ವಿದ್ಯೆಯನ್ನು ಓದುತ್ತಿದ್ದೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಆತ್ಮನ ಮೇಲೆ ಏನೆಲ್ಲ ವಿಕಾರಗಳ ತುಕ್ಕಿಡಿದಿದೆ ಅದನ್ನು ನೆನಪಿನ ಯಾತ್ರೆಯಿಂದ ಬಿಡಿಸಿಕೊಂಡು ಬಹಳ ಬಹಳ ಪ್ರಿಯರಾಗಬೇಕು. ಆ ರೀತಿ ಪ್ರೀತಿ ಇರಬೇಕು, ತಂದೆಗೆ ಸದಾ ಆಕರ್ಷಿತವಾಗಬೇಕು. ಎರಡನೇ ಪಾಯಿಂಟು, ಮಾಯೆಯ ಬಿರುಗಾಳಿಗಳಿಗೆ ಹೆದರಬಾರದು, ಮಹಾವೀರರಾಗಬೇಕು. ತಮ್ಮ ಅವಗುಣಗಳನ್ನು ತೆಗೆಯುತ್ತಾ ಹೋಗಬೇಕು.
ಸದಾ ಹರ್ಷಿತರಾಗಿರಬೇಕು, ಎಂದಿಗೂ ಅಲುಗಾಡಬಾರದು. ವರದಾನ: ಶುದ್ಧ ಸಂಕಲ್ಪಗಳ ಶಕ್ತಿಯ ಸ್ಟಾಕ್ ಮೂಲಕ ಮನಸ್ಸ ಸೇವೆಯ ಸಹಜ ಅನುಭವಿಗಳಾಗಿರಿ. ಶುದ್ಧ ಸಂಕಲ್ಪಗಳ ಶಕ್ತಿಯ ಸ್ಟಾಕ್ ಮೂಲಕ ಮನಸ ಸೇವೆಯ ಸಹಜ ಅನುಭವಿಗಳಾಗಿರಿ. ವರದಾನದ ವಿಶ್ಲೇಷಣೆ: ಅಂತರ್ಮುಖಿಯಾಗಿ ಶುದ್ಧ ಸಂಕಲ್ಪಗಳ ಶಕ್ತಿಯ ಸ್ಟಾಕನ್ನು ಜಮಾ ಮಾಡಿಕೊಳ್ಳಿ. ಈ ಶುದ್ಧ ಸಂಕಲ್ಪಗಳ ಶಕ್ತಿ ಸಹಜವಾಗಿ ತಮ್ಮ ವ್ಯರ್ಥ ಸಂಕಲ್ಪಗಳನ್ನು ಸಮಾಪ್ತಿ ಮಾಡುತ್ತೆ ಮತ್ತು ಅನ್ಯರಿಗೂ ಕೂಡ ಶುಭ ಭಾವನೆ, ಶುಭ ಕಾಮನೆಯ ಸ್ವರೂಪದಿಂದ ಪರಿವರ್ತನೆ ಮಾಡಬಹುದು. ಶುದ್ಧ ಸಂಕಲ್ಪಗಳ ಸ್ಟಾಕ್ ಜಮಾ ಮಾಡಿಕೊಳ್ಳಲು ಮುರುಳಿಯ ಪ್ರತಿ ಪಾಯಿಂಟ್ಸನ್ನು ಕೇಳುವುದರ ಜೊತೆ ಜೊತೆಗೆ ಶಕ್ತಿ ರೂಪದಲ್ಲಿ ಪ್ರತಿ ಸಮಯ ಕಾರ್ಯದಲ್ಲಿ ತೊಡಗಿಸಿರಿ. ಎಷ್ಟೆಷ್ಟು ಶುದ್ಧ ಸಂಕಲ್ಪಗಳ ಶಕ್ತಿಯ ಸ್ಟಾಕ್ ಜಮಾ ಆಗಿರುತ್ತೆ ಅಷ್ಟು ಮನಸ್ಸ ಸೇವೆಯ ಅನುಭವಿಗಳು ಸಹಜವಾಗಿ ಆಗುತ್ತೀರಾ. ಸ್ಲೋಗನ್: ಮನಸ್ಸಿನಿಂದ ಸದಾಕಾಲಕ್ಕಾಗಿ ಈರ್ಷ ದ್ವೇಷಕ್ಕೆ ವಿದಾಯಿ ಕೊಟ್ಟಾಗ ವಿಜಯಿ ಆಗುತ್ತೀರಾ. ಅವ್ಯಕ್ತ ಇಶಾರೆ: ಸ್ವಯಂ ಮತ್ತು ಸರ್ವರ ಪ್ರತಿ ಮನಸ್ಸಿನ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿರಿ. ಎಷ್ಟೆಷ್ಟು ಈಗ ತನು ಮನ ಧನ ಸಮಯವನ್ನು ತೊಡಗಿಸುತ್ತೀರಾ ಸೇವೆಯಲ್ಲಿ, ಅದರಿಂದ ಮನಸ್ಸಿನ ಶಕ್ತಿಗಳ ಮೂಲಕ ಸೇವೆ ಮಾಡುವುದರಿಂದ ಬಹಳ ಸ್ವಲ್ಪ ಸಮಯದಲ್ಲಿ ಸಫಲತೆ ಜಾಸ್ತಿ ಸಿಗತ್ತೆ. ಈಗ ಯಾರು ತಮ್ಮ ಪ್ರತಿ ಆಗಾಗ ಪರಿಶ್ರಮ ಪಡ್ತೀರಾ ಅಥವಾ ಯಾರು ಪರಿಶ್ರಮ ಪಡಬೇಕಾಗಿ ಬರ್ತಾ ಇದೆ, ತನ್ನ ನೇಚರನ್ನು ಪರಿವರ್ತನೆ ಮಾಡಿಕೊಳ್ಳಲು, ಸಂಘಟನೆಯಲ್ಲಿ ನಡೆಯಲು, ಸೇವೆಯಲ್ಲಿ ಸಫಲತೆ ಪಡೆಯಲು ಈಗ ಕೆಲವು ಸಲ ಕಡಿಮೆ ಅನಿಸುತ್ತೆ, ಆಗ ದಿಲ್ ಶಿಕಸ್ತಾಗ್ಬಿಡ್ತೀರಾ. ಇದೆಲ್ಲವೂ ಸಹ ಸಮಾಪ್ತಿಯಾಗತ್ತೆ ಮನಸ್ಸ ಸೇವೆ ಮಾಡುವುದರಿಂದ. ಓಂ ಶಾಂತಿ.